Hi friends, good evening. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಇವತ್ತು ಫ್ರೈಡೇ, ಸಂಜೆ ಮುಂದೆ 6 ಗಂಟೆ ಆಗೈತಿ ಈಗ ಟೈಮ್ ನೋಡ್ರಿ. ಕರೆಕ್ಟ್ 6 ಗಂಟೆ ಆಗೈತಿ. ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ. ಬೆಳಗ್ಗೆಯಿಂದ ನಾನು ವ್ಲಾಗ್ನ ಮಾಡಿಲ್ಲ ಇವತ್ತು. ಯಾಕಂತಂದ್ರೆ ಇವತ್ತು ಯಾಕೋ ಗೊತ್ತಿಲ್ಲ, ಫುಲ್ಲು ಸಿಕ್ಕಾಪಟ್ಟೆ ನಿದ್ದೆ ಅಂದ್ರೆ ನಿದ್ದೆ ಬರಕತ್ತಿತ್ತು. ಹಾಗಾಗಿ ಯಾವುದೇ ಥರ ವ್ಲಾಗ್ನ ಮಾಡಲಿಲ್ಲ ನಾ. ಇವತ್ತು ಬೇರೆ ಫ್ರೈಡೇ ಅಲ್ಲ, ಎಲ್ಲ ತೊಳೆದು ಪೂಜೆ ಮಾಡಿ ನೋಡ್ರಿ, ಎಲ್ಲ ಕೆಲಸ ಮಾಡಿ ಮುಗಿಸ್ಬೇಕಾದ್ರೆ ಇವತ್ತೊಂದು 12 ಗಂಟೆ ಆಗಿಬಿಟ್ಟಿತ್ತು. ನನಗೂ ಬೇಗ ಎಲ್ಲ ಕೆಲಸ ಎಲ್ಲ ಮುಗಿಸಿ ಸುಸ್ತಾಗ್ಬಿಟ್ಟಿತ್ತಲ್ಲ, ಹಾಗಾಗಿ ವ್ಲಾಗ್ ಮಾಡೋದು ಬೇಡ ಅಂತೇಳಿ ನಾನು ಮಾಡಲೇ ಇಲ್ಲ. ಈಗ ಸಂಜೆ ಮುಂದೆ 6 ಗಂಟೆಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ ನೋಡಿರಿ. ಇವಾಗ ಒಗ್ದಿರೋ ಬಟ್ಟೆ ಎಲ್ಲ ತಂದಿಟ್ಟನಿ, ಅವನ್ನೆಲ್ಲ ಫಸ್ಟು ಮಡಿಸಿಟ್ಟು ಆಮೇಲೆ ಕಸ ಗುಡಿಸಿ ಮತ್ತು ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಇವತ್ತು ನಾನು ಪೊಂಗಲ್ ಮಾಡಿದ್ನಿ ಬೆಳಗ್ಗೆ ನಾಷ್ಟಕ್ಕೆ. ಇವತ್ತು ನಮ್ಮ ಮನೆಯವರು ಬೇಗ ಹೋದರು, ಹಾಗಾಗಿ ಅವರ ಪೊಂಗಲನ್ನು ತೊಗೊಂಡು ಹೋದರು. ಇವತ್ತು ಚಪಾತಿ ಎಲ್ಲ ಏನು ಮಾಡಿಲ್ಲ ನಾನು. ರಾತ್ರಿಗೆ ಕೇಳಬೇಕು ನಮ್ಮ ಮನೆಯವ್ರಿಗೆ, ಚಪಾತಿ ಬೇಕಂದ್ರೆ ಚಪಾತಿ ಮಾಡಿಕೊಡ್ಬೇಕು ಅವರಿಗೆ. ನನಗೆ ಸಾನ್ವಿಗೆ ಇವತ್ತು ಪಾನಿಪುರಿ ಮಾಡಕತ್ತೀನಿ ನೋಡಿರಿ. ನಮ್ಮ ಮನೆಯವ್ರು ತಿನ್ನಂಗಿಲ್ಲ ಅಂತ, ಸರಿ ನಾವು ತಿಂತೀವಿ ತೊಗೊಂಡು ಬರ್ರಿ ಅಂತ ಹೇಳೀನಿ. ಅಂದ್ರೆ ಹೊರಗಡೆದಲ್ಲ, ಬರೀ ಪೂರಿ ಅಷ್ಟು ತೊಗೊಂಡು ಬರ್ರಿ, ನಾನು ಮನ್ಯಾಗ ಆಲೂಗೆಡ್ಡೆ ಮತ್ತು ಏನದು ಪಾನಿ ಮಾಡ್ತೀನಿ, ಒಂದು ಪ್ಯಾಕೆಟ್ ಪೂರಿ ತೊಗೊಂಡು ಬರ್ರಿ ಅಂತ ಹೇಳಿ ತರ್ತೇನೆ ಅಂತ ಹೇಳಿದಾರು. ಹಾಗಾಗಿ ಇವತ್ತು ಪಾನಿಪುರಿ ಮಾಡ್ಬೇಕಂತ ಅಂದ್ಕೊಂಡೀನಿ. ಮೊನ್ನೆ ತಂದಿದ್ರು ಅವರು ಒಂದು ಪ್ಯಾಕೆಟ, ಒಂದು ಪ್ಯಾಕೆಟಲ್ಲ, 2 ಪ್ಲೇಟ್ ಪಾನಿಪುರಿ ತಂದಿದ್ರು. ನನಗಂತೂ ಅದು ತಿಂದಂಗೆ ಅನ್ನಿಸ್ಲಿಲ್ಲ. ಅದಕ್ಕಾಗಿ ಈಗ 2 ದಿವಸದಿಂದ ಯಾಕೋ ಗೊತ್ತಿಲ್ಲ, ಭಾಳ ಅಂದ್ರೆ ಭಾಳ ಆಸೆ ಆಗಿಬಿಟ್ಟೈತಿ ಪಾನಿಪುರಿ ತಿನ್ಬೇಕಂತೇಳಿ. ಮತ್ತು ಚುರುಮುರಿ ಇರ್ತೈತಲ್ಲ, ಚುರುಮುರಿನೂ ತಿನ್ಬೇಕಂತ ಆಸೆ ಆಗೈತಿ. ಆದ್ರೆ ನಮ್ಮ ಮನೆಯವರು ಚುರುಮುರಿ ತಂದಿಲ್ಲ, ಆದ್ರೆ ಪಾನಿಪುರಿ ಪ್ಯಾಕೆಟ್ ಇವತ್ತು ತರ್ತೇನೆ ಅಂದರು. ಹಾಗಾಗಿ ಪಾನಿಪುರಿ ಮಾಡ್ಬೇಕು ಅಂದ್ಕೊಂಡೇನಿ, ಈಗ ಮಾಡ್ತೀನಿ. ಸಾನ್ವಿನೂ ಮಲ್ಗ್ಯಾಳ ನೋಡ್ರಿ, ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿರತ್ತಂತೇಳಿ ವ್ಲಾಗ್ನು ನಾನು ಸ್ಟಾರ್ಟ್ ಮಾಡಿದ್ದೀನಿ. ಪಾನಿಪುರಿ ರೆಸಿಪಿನೂ ಸುಮಾರು ಸರಿ ನಾನು ತೋರಿಸಿದ್ದೀನಿ. ಆದ್ರೆ ಅವಾಗಿನಕ್ಕಿಂತ ಇವಾಗ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಅದಾರಲ್ಲ, ಅವಾಗ ಅಷ್ಟೊಂದು ಜನ ಇರಲಿಲ್ಲ. ಹಾಗಾಗಿ ಇವಾಗ ಹೊಸ ಸಬ್ಸ್ಕ್ರೈಬರ್ಸ್ ಎಲ್ಲ ಇರ್ತಾರೆ. ಹಳೆ ವೀಡಿಯೋಸ್ ಎಲ್ಲ ಯಾರೂ ತೆಗೆದೋಗಿ ನೋಡಿರಂಗಿಲ್ಲ. ಹಾಗಾಗಿ ಇವತ್ತು ಪಾನಿಪುರಿ ರೆಸಿಪಿನ ಶೇರ್ ಮಾಡ್ಕೊಂಡ್ರತ್ತಂತೇಳಿ ಇವಾಗ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಗೊತ್ತಿಲ್ಲ ಈ ವಿಡಿಯೋ ಹೆಂಗೆ ಹೆಂಗೆ ಹೋಗತ್ತಂತೇಳಿ. ರಾತ್ರಿವರೆಗೂ ನಾನು ಏನೇನು ಕೆಲಸನ ಮಾಡ್ತೀನಿ ತೋರಿಸ್ತೀನಿ. ಬರ್ರಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತೆ. ಇವಾಗ ಎಲ್ಲ ಕೆಲಸನ ಮುಗಿಸಿ ನಾನು ದೇವ್ರ ಮುಂದೆ ದೀಪ ಹಚ್ಚಕತ್ತೀನಿ ನೋಡ್ರಿ. ಬಟ್ಟೆ ಎಲ್ಲ ಮಡಿಸಿಟ್ಟು ಕಸ ಗುಡಿಸಿ ಇವಾಗ ದೀಪ ಹಚ್ಚಕತ್ತೀನಿ. ಇನ್ನು ನಾನು ಪಾನಿಪುರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇವತ್ತು ಫ್ರೈಡೇ ಆಗಿರೋದ್ರಿಂದ ಎಲ್ಲ ಕ್ಲೀನ್ ಮಾಡಿ ನಾನು ಬೆಳಗ್ಗೆನ ಪೂಜೆ ಮಾಡಿ ಮುಗಿಸಿದ್ದೀನಿ. ಇವಾಗ ಬರೀ ದೀಪ ಹಚ್ಚೋದಷ್ಟೇ ನೋಡ್ರಿ.
ಚಹಾ ಮಾಡ್ಕೊಂಡು ಕುಡ್ದಾದ್ಮೇಲೆ ಇವಾಗ ನೋಡ್ರಿ ನಾನು ಪಾನಿಪುರಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೇನೆ. ಫಸ್ಟ ಒಂದು 4 ಆಲೂಗೆಡ್ಡೆನ ನಾನು ಬೇಯಿಸಾಕಿಟ್ಕೊಳಕತ್ತೀನಿ ನೋಡ್ರಿ. ಸೊ ಒಂಚೂರು ಸಾಲ್ಟ್ ಹಾಕ್ಕೊಳಕತ್ತೀನಿ. ಸಾಲ್ಟ್ ಹಾಕೋದ್ರಿಂದ ಬೇಗ ಬೇಯ್ತಾವು ಮತ್ತು ಸಿಪ್ಪೆ ಸುಲಿಯುವಾಗ ಈಸಿಯಾಗಿ ಸಿಪ್ಪೆ ಎಲ್ಲ ಸುಲಿತಾವು. ಹಾಗಾಗಿ ಒಂಚೂರು ಸಾಲ್ಟ್ ಹಾಕ್ಕೊಂಡು ನಾನಿವಾಗ ಒಂದು 4ರಿಂದ 5 ವಿಷಲಷ್ಟು ಕೂಗಿಸ್ಕೊತೀನಿ ನೋಡ್ರಿ. ಆಲೂಗೆಡ್ಡೆ ಫುಲ್ಲು ಬೇಯಬೇಕು. ಹಂಗೆ ಗಟ್ಟಿ ಇದ್ರೆ ಅದು ಪಾನಿಪುರಿ ಒಳಗೆ ತಿನ್ನೋಕೆ ಚಲೋ ಇರೋಂಗಿಲ್ಲ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ವಿಸಲ್ ಹೊಡಿಸ್ಕೊಳ್ರಿ. ಒಂದು ಬೌಲ್ ಒಳಗೆ ನೋಡ್ರಿ ಒಂದು ಸ್ವಲ್ಪ ನಾನು ಹುಣಸೆಹಣ್ಣು ಹಾಕ್ಕೊಳಕತ್ತೀನಿ. ಹಾಕ್ಕೊಂಡು ಅದಕ್ಕೆ ಒಂದು 4ರಿಂದ 5 ಅಚ್ಚಷ್ಟು ಬೆಲ್ಲ ಹಾಕ್ಕೊಳಕತ್ತೀನಿ ನೋಡ್ರಿ. ಇವಾಗ ಸಣ್ಣ ಅದಾವ ಅಚ್ಚ, ಹಾಗಾಗಿ ಒಂದು 5 ಹಾಕ್ಕೊಂಡೇನಿ ನಾನು. ಇವಾಗ ಅದಕ್ಕೆ ಮುಳುಗುವಷ್ಟು ನೀರು ಹಾಕ್ಕೊಳಕತ್ತೀನಿ. ನೀರು ಹಾಕಿ ಇದನ್ನು ನಾವು ನೆನೆ ಹಾಕಿಡಬೇಕು. ಹುಣಸೆಹಣ್ಣ ಬೇಗ ನೆನೆದು ಬಿಡ್ತೈತಿ, ಆದ್ರೆ ಬೆಲ್ಲ ಕರಗಬೇಕಲ್ಲ, ಹಾಗಾಗಿ ಫಸ್ಟನ್ನು ನಾನು ಇದನ್ನು ನೆನ್ಸಾಕಿಡಕತ್ತೀನಿ ನೋಡ್ರಿ. ಆಮೇಲೆ ಇವಾಗ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಶುಂಠಿ, ಕೊತ್ತಂಬರಿ, ಪುದೀನ ತೊಗೊಂಡೆ ನೋಡ್ರಿ. ಇದನ್ನಷ್ಟು ಸೇರಿ ಇವಾಗ ನಾವು ಮಿಕ್ಸಿಗೆ ಹಾಕಿ ನೈಸಾಗ ಪೇಸ್ಟ್ ಮಾಡ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಬೇಕಂದ್ರೆ ಹಾಕೋಬೋದು, ಇಲ್ಲಂತಂದ್ರೆ ನಾವು ಪಾನಿಗೆ ಅಚ್ಕಾರದ ಪುಡಿ ಹಾಕೋಬೋದು, ಇಲ್ಲ ಪಾನಿಪುರಿದು ಮಸಾಲ ಬರ್ತೈತಿ ಅದನ್ನು ಹಾಕೋಬೋದು. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಒಂದು ಸ್ವಲ್ಪ ಟೇಸ್ಟ್ ಚಲೋ ಬರ್ತೈತಿ ಖಾರ ಖಾರವಾಗಿ, ಹಾಗಾಗಿ ಹಾಕೋರಿ. ಒಂಚೂರು ಉಪ್ಪು ಹಾಕ್ಕೊಂಡು ಇವಾಗ ನಾನು ಇದನ್ನು ನೈಸಾಗ ಪೇಸ್ಟ್ ಮಾಡ್ಕೊಳಕತ್ತೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಹಂಗೆ ರುಬ್ಬಿರೆ ಅದು ಕಹಿ ಕಹಿ ಬರ್ತೈತಿ, ಅದಕ್ಕೆ ಒಂಚೂರು ಉಪ್ಪು ಹಾಕ್ಕೊಂಡೀನಿ ನೋಡ್ರಿ. ಈಗ ನೈಸಾಗ ನಾನು ಪೇಸ್ಟ್ ಮಾಡ್ಕೊಂಡೀನಿ. ಇವಾಗ ಹುಣಸೆಹಣ್ಣು ಬೆಲ್ಲ ನೋಡ್ರಿ ಎರಡು ನೆಂದಿತ್ತು, ಅದನ್ನು ಚಂದಾಗ ಕಿವುಚಿ ಎಲ್ಲ ಅದರೊಳಗಿಂದ ಸಿಪ್ಪೆ ಎಲ್ಲ ತೆಗೆದು ಹಾಕಾಕತ್ತೀನಿ. ಒಂದು ಬೋಗಣಿಗೆ ನೋಡ್ರಿ ಇದೇನು ಹುಣಸೆಹಣ್ಣು ಮತ್ತು ಬೆಲ್ಲ ನೆನೆಸಿಟ್ಟಿದ್ದೀವಲ್ಲ ಆ ನೀರು ಹಾಕ್ಕೊಂಡೀನಿ. ಆಮೇಲೆ ನಾವು ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ಲ ಹಸಿಮೆಣ್ಸಿನ್ಕಾಯಿ ಪುದೀನ ಎಲ್ಲ ಹಾಕಿ ಅದು ಪೇಸ್ಟನ್ನು ಹಾಕ್ಕೊಳಕತ್ತೀನಿ ನೋಡ್ರಿ. ಅದನ್ನು ಹಾಕ್ಕೊಂಡು ಇವಾಗ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೀರನ್ನು ನಾವು ಸೇರಿಸ್ಕೋಬೇಕು ಪಾನಿಗೆ. ನೋಡ್ರಿ ನೀರು ಹಾಕ್ಕೊಂಡೀನಿ. ಇವಾಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ನಂತರ ಡ್ರೈ ಮ್ಯಾಂಗೋ ಪೌಡ್ರ್ ಹಾಕ್ಕೊಳಕತ್ತೀನಿ ನೋಡ್ರಿ. ಇದನ್ನು ಹಾಕೋದ್ರಿಂದ ಟೇಸ್ಟ ಚಲೋ ಬರ್ತೈತಿ. ಡ್ರೈ ಮ್ಯಾಂಗೋ ಪೌಡ್ರು ಒಂಚೂರ ಚಾಟ್ ಮಸಾಲ ಹಾಕ್ಕೊಂಡೀನಿ. ನೀವು ಇವಾಗ ಪಾನಿಪುರಿ ಮಸಾಲಾನೂ ಹಾಕೋಬೋದು. ಹಾಕಿ ಇವಾಗ ಇದನ್ನು ಚಂದಾಗ ಮಿಕ್ಸ್ ಮಾಡ್ಕೊಂಡೀನಿ ನೋಡ್ರಿ. ಇವಾಗ ಉಪ್ಪು ಹುಳಿ ಖಾರ ಎಲ್ಲ ನೀವು ನೋಡ್ಕೋಬೋದು. ಕರೆಕ್ಟಾಗಿದ್ದರೆ ಇವಾಗ ಇದನ್ನು ನಾನು ಎಲ್ಲ ಸೋಸ್ಕೊಳಕತ್ತೀನಿ ನೋಡ್ರಿ. ಎಲ್ಲ ನೀಟಾಗಿ ಸೋಸ್ಕೊಳಕತ್ತೀನಿ. ಇವಾಗ ಪಾನಿ ರೆಡಿ ಆಯ್ತಿದು. ಸೋಸ್ಕೊಳ್ದನು ಹಂಗೆ ತಿಂದರೂ ನಡಿತತಿ, ಆದ್ರೆ ಅದ್ರೊಳಗೆ ಎಲ್ಲ ಹುಣಸೆಹಣ್ಣು ಅದು ಇದು ಎಲ್ಲ ಹಾಕಿರ್ತೀವಲ್ಲ, ಅದು ಸ್ವಲ್ಪ ಸಿಪ್ಪೆ ಎಲ್ಲ ಇರ್ತೈತಿ, ಬಾಯಾಗ ತಿನ್ನುವಾಗ ಅಷ್ಟೇ ಚಲೋ ಅನ್ಸೋದಿಲ್ಲ. ಅದಕ್ಕಾಗಿ ನಾನು ಒಂದು ಸರಿ ನೋಡ್ರಿ ಎಲ್ಲನೂ ಸೋಸ್ಕೊಂಡು.
ಇವಾಗ ಇದಕ್ಕೆ ನೀವು ಒಂಚೂರು ಬೂಂದಿ ಇದ್ರೆ ಬೂಂದಿ ಹಾಕ್ಕೋಬೋದು, ಖಾರ ಬೂಂದಿ ಅಥವಾ ಸಪ್ಪೆ ಬೂಂದಿ ಇದ್ರೆ ಈ ಪಾನಿಗೆ ಮಿಕ್ಸ್ ಮಾಡ್ಕೋಬೋದು. ಮ್ಯಾಲೆ ಬೇಕಾದ್ರೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೋದು. ನೋಡಿರಿ, ಈಗ ಪಾನಿ ರೆಡಿ ಆಯಿತು. ಆಲೂಗೆಡ್ಡೆನೂ ನಾನು ಆಲ್ರೆಡಿ ಬೇಯಿಸಾಕಿಟ್ಟಿದ್ನಲ್ಲ, ಅದು ಎಲ್ಲ ಬೆಂದಿತ್ತು. ಇವಾಗ ಅದಕ್ಕೆ ಸಣ್ಣಗೆ ಈರುಳ್ಳಿ ಹೆಚ್ಕೊಂಡೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡೀನಿ. ಮತ್ತು ಕಡ್ಲೆಕಾಳು ಇರ್ತಾವಲ್ಲ, ನೀವು ಕಡ್ಲೆಕಾಳನ್ನು ನೆನೆಸ್ಬಿಟ್ಟು ಒಂದು ವಿಷಲ್ ಕೂಗಿಸ್ಕೊಂಡು ನೀವು ಇದಕ್ಕೆ ಹಾಕೋಬೋದು. ನಾನು ಕಡ್ಲೆಕಾಳೆಲ್ಲ ಏನು ಹಾಕಿಲ್ಲ. ಒಂಚೂರು ಈರುಳ್ಳಿ ಹಾಕೊಂಡು ನೋಡಿರಿ, ಕೊತ್ತಂಬರಿ ಹಾಕಿದ್ದೀನಿ, ಆಲೂಗೆಡ್ಡೆ ಎಲ್ಲ ಚೆಂದಾಗಿ ಸ್ಮ್ಯಾಶ್ ಮಾಡ್ಕೊಂಡೀನಿ. ಇವಾಗ ಇದಕ್ಕೂ ಕೂಡ ನಾವು ಡ್ರೈ ಮ್ಯಾಂಗೋ ಪೌಡ್ರು, ಆಮೇಲೆ ಚಾಟ್ ಮಸಾಲ, ಒಂಚೂರು ಖಾರದ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ ಏನು ಬೇಕೋ ಅದನ್ನೆಲ್ಲ ನಾವು ಇದಕ್ಕೆ ಹಾಕೋಬೋದು ನೋಡಿರಿ. ಎಲ್ಲ ಮಸಾಲೆನ ಹಾಕ್ಕೊಂಡು ನಾನಿವಾಗ ಇದನ್ನು ಚೆಂದಾಗೆಲ್ಲ ಮಿಕ್ಸ್ ಮಾಡ್ಕೊಂಡ್ರೆ ಇದು ಸ್ಟಫಿಂಗನ್ನು ರೆಡಿ ಆಯಿತು. ಕಡ್ಲೆಕಾಳು ಹಾಕಿರೋ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರ್ತೈತಿ. ಆದ್ರೆ ನೆನೆಸಿಟ್ಟಿದ್ದು ಇದ್ದು ಫ್ರಿಜ್ ಒಳಗೆ ನಾನು ಬೇಯಿಸೋದು ಮರತ್ನಿ. ಇವಾಗ ಎಲ್ಲನೂ ಹಾಕಿ ನೋಡಿರಿ, ಚೆಂದಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇದು ಆಲೂಗೆಡ್ಡೆ ಸ್ವಲ್ಪ ಜಾಸ್ತಿ ಬೆಂದ್ರನ ಚಲೋ ಇರ್ತೈತಿ. ಇವಾಗ ಸ್ಟಫಿಂಗನ್ನು ರೆಡಿ ಆಯಿತು. ಆಮೇಲೆ ಪಾನಿಯನ್ನು ರೆಡಿಯಾಗಿತ್ತು. ನಮ್ಮ ಮೇಲ್ಗಡೆ ಮನೆಯವ್ರದ್ದು ಪ್ಲೇಟ್ ಇತ್ತು, ಹಾಗಾಗಿ ಅವ್ರಿಗೆ ಕೊಟ್ರಾತಂತೇಳಿ ಒಂದು ತಟ್ಟೆ ಒಳಗೆ ನೋಡಿರಿ ಎಲ್ಲನೂ ಹಾಕಿ ನಾನು ಸ್ನಿಗ್ದಾಗ ಕೊಟ್ಟು ಬನ್ನಿ. ನಂತರ ನಾವು ಇವಾಗ ಪಾನಿಪುರಿನ ತಿನ್ನತ್ತೇವೆ ನೋಡಿರಿ, ನಾನು ಮತ್ತು ಸಾನ್ವಿ. ನಮ್ಮ ಮನೆಯವರು ಇಂಥದ್ದೆಲ್ಲ ಅಷ್ಟೊಂದು ಇಷ್ಟಪಡೋದಿಲ್ಲ, ಬೈದ್ರೆ ಏನೋ ಒಂದು ಅಥವಾ ಎರಡು ತಿಂತಾರೆ ಅಷ್ಟೇ. ಇವಾಗ ನೋಡಿರಿ, ನಾವು ಪಾನಿಪುರಿ ತಿನ್ನಕತ್ರ ಅವರು ಫ್ರೂಟ್ಸ್ ಕಟ್ ಮಾಡಿಕೊಡು ಅಂದರು, ಅವರಿಗೆ ಫ್ರೂಟ್ಸ್ ಕಟ್ ಮಾಡಿಕೊಟ್ಟಿದ್ನಿ, ಅವರು ತಿನ್ನಕತ್ತಿದ್ರು. ಹಾಯ್ ಫ್ರೆಂಡ್ಸ್, ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ಬೆಳಗ್ಗಿನ ಎಲ್ಲ ಕೆಲಸ ಮುಗಿಸಿದ್ದೀನಿ, ಅಡ್ಗಿನೂ ಮುಗಿಸಿದ್ದೀನಿ. ಇವಾಗೇನು ಕೆಲಸ ಇಲ್ಲ, ಸ್ವಲ್ಪ ಪಡ್ಡು ಮಾಡೋಕೆ ಅಕ್ಕಿ ನೆನೆಸ್ಬೇಕು, ಅಷ್ಟಾದರೆ ಇನ್ನೇನು ಕೆಲಸ ಇಲ್ಲ. ಮತ್ತು ಬಟ್ಟೆ ಹೊಲಿಬೇಕು ಇವತ್ತು. ಇಲ್ಲಿ ನನ್ನ ಫ್ರೆಂಡ್ ಅದಾರ, ಅವ್ರು ಕೊಟ್ಟಾರ ಅವ್ರ ಮಗಳಿಗೆ ಬಟ್ಟೆ ಹೊಲಿಯೋಕೆ. ಅದು ಸ್ವಲ್ಪ ಲೈನಿಂಗ್ ನೋಡ್ಕೋಬೇಕು. ಅಂದ್ರೆ ಐತಿ ಮನ್ಯಾಗಿದ್ರೆ ಅದ್ರಾಗ ಹೊಲದ್ ಬಿಡ್ತೀನಿ, ಇಲ್ಲಂತಂದ್ರೆ ಹೊರಗಡೆ ಹೋಗಿ ತೊಗೊಂಡು ಬರಬೇಕು. ನಾನು ಒಂದಷ್ಟು ಲೈನಿಂಗ್ಸ್ ಎಲ್ಲ ಹಿಂಗೆ ಹೊರಗಡೆ ಹೋಗಿರ್ತಾನಲ್ಲ, ಹೊಳ್ಳೆ ಹೋಗೋಕ್ಕಾಗಲ್ಲ ಅಂಥೇಳಿ ತಂದಿಟ್ಕೊಂಡು ಬಿಟ್ಟಿರ್ತೀನಿ. ಅದ್ರೊಳಗೆ ನೋಡಬೇಕು, ಆ ಕಲರ್ ಇತ್ತಂದ್ರೆ ಅದನ್ನ ಇವತ್ತು ಹೊಲಕ್ಕೆ ಸ್ಟಾರ್ಟ್ ಮಾಡಬೇಕು, ಇಲ್ಲಾಂದ್ರೆ ಸಂಜೆ ಮುಂದೆ ಹೋಗಿ ನಾನು ಲೈನಿಂಗ್ನ ತೊಗೊಂಡು ಬರಬೇಕು. ನೋಡಿರಿ, ಅಕ್ಕಿ ತೊಳೆದಿಟ್ಟೇನೀಗ. ಸಾನ್ವಿಗೆ ನನಗೆ ಒಂದಷ್ಟು ಡ್ರೆಸ್ ಹೊಲ್ಕೊಂಡೆ ನಾನು, ಅವನ್ನ ತೋರಿಸ್ಬೇಕಂತ ಅಂದ್ಕೊಂಡಿನಿ ರೀ. ತೋರಿಸಿರ್ಲಿಲ್ಲ ನಾನು, ಹೊಲ್ದೊಲ್ದಂಗೆ ಇಟ್ಟಿದ್ನಿ. ಇವತ್ತಿನ ವಿಡಿಯೋದೊಳಗೆ ತೋರಿಸಿರತ್ತಂತೇಳಿ ಇವಾಗ ತೋರ್ಸಕತ್ತೀನಿ ನೋಡಿರಿ. ಸಾನ್ವಿ ಆಲ್ರೆಡಿ ಇದನ್ನು ಈ ಡ್ರೆಸ್ನ ಒಂದು ಸರಿ ಹಾಕ್ಕೊಂಡಳು ನೋಡಿರಿ. ಇದು ಅಂಬ್ರೆಲಾ ಲಂಗ ಮತ್ತು ಮೇಲ್ಗಡೆ ಟಾಪ್ ಹೊಲ್ದೇನಿ, ಕ್ರಾಪ್ ಟಾಪ್ ಥರ. ಇದು ಕಾಟನ್ ಬಟ್ಟೆ. ಇದು ನನ್ನ ಫ್ರೆಂಡ್ದು ಚೂಡಿದಾರ ಟಾಪ್ ಹೊಲಿದು ಕೊಟ್ಟಿದ್ದು ನಾನು. ಅವ್ರದ್ದು ಇದು ಒಂದು ಚೂರು ಬಟ್ಟೆ ಉಳಿದಿತ್ತು, ಅದರೊಳಗೆ ನಾನು ಅಡ್ಜಸ್ಟ್ ಮಾಡಿ ನೋಡಿರಿ ಈ ರೀತಿ ಆಕಿಗೆ ಹೊಲ್ದೇನಿ. ಇದು ಕ್ರಾಪ್ ಟಾಪ, ಬ್ಯಾಕ್ ಡಿಸೈನ್ ನೋಡಿರಿ, ಈ ರೀತಿ ಹೊಲ್ದೇನಿ. ಹುಕ್ ಹಚ್ಚಿದ್ದೇನೆ ಇಲ್ಲೇ, ಆಮೇಲೆ ಡೈಮಂಡ್ ಶೇಪಲ್ಲಿ ನೋಡಿರಿ ಕಟ್ ಮಾಡಿದ್ದೀನಿ.
ಇದು ಫ್ಲವರ ನಾನೇ ಮಾಡಿದ್ದೀನಿ. ಇದು ಕ್ರಾಪ್ ಟಾಪ್. ಮತ್ತು ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋದೊಳಗೆ ನೀವು ನೋಡಿರ್ಬೋದು, ಅದೇ ಬಟ್ಟೆ ನೋಡ್ರಿ. ಈಗ ನೋಡ್ರಿ, ಇದು ಲಂಗ. ಇದು ನಾನು ಪ್ಯಾಂಟ್ ಹೊಲ್ಕೊಂಡ್ರಾತು, ಪ್ಲಾಜೋ ಪ್ಯಾಂಟ್ ಅಂತೇಳಿ ತೊಗೊಂಡು ಬಂದಿದ್ನಿ, ಆದ್ರೆ ಹೊಲ್ಕೊಳಕ್ಕಾಗಿರಲಿಲ್ಲ. ಬ್ಲ್ಯಾಕು, ವೈಟು, ಇದೊಂದು ಪಿಂಕ್, ಮೂರು ಕಲರ್ ಬಟ್ಟೆ ತೊಗೊಂಡು ಬಂದಿದ್ನಿ. ಅದ್ರೊಳಗೆ ವೈಟು ಮತ್ತು ಬ್ಲ್ಯಾಕ್ ಎರಡು ಹೊಲ್ಕೊಂಡು, ಆದರೆ ಇದನ್ನು ಬಟ್ಟೆ ನಾನು ಪ್ಯಾಂಟ್ ಹೊಲ್ಕೊಂಡಿರಲಿಲ್ಲ, ಹಾಗೆ ಇಟ್ಟಿದ್ನಿ. ಇದೆರಡು ಕಾಂಬಿನೇಷನ್ ಚಂದ ಆಕತ್ತಲ್ಲ ಅಂತೇಳಿ ಆಕಿಗೆ ಇದ್ರೊಳಗೆ ನೋಡ್ರಿ ಅಂಬ್ರೆಲ್ಲ ಲಂಗ ಹೊಲ್ದೀನಿ. ಆಕಿಗಂತೂ ಭಾಳ ಚಂದ ಕಾಣ್ಸಕತ್ತಿತ್ತು ಇದು. ಹಾಕ್ಕೊಂಡ್ರೆ ಇದು ಹೊಲದ್ದಾರ ಅಂತ ಅನ್ಸಂಗೇನ ಇಲ್ಲ, ರೆಡಿಮೇಡ್ ಅಂತ ಅನ್ಸತ್ತಿತ್ತು, ಅಷ್ಟು ಚಂದ ಕಾಣಿಸತ್ತಿತ್ತು. ಕಲರ್ ಕಾಂಬಿನೇಷನ್ ಅಷ್ಟು ಭಾಳ ಚಂದ ಐತಿ ಇದು. ಇನ್ನೊಂದಷ್ಟು ಫ್ರಾಕ್ ಹೊಲಿಬೇಕಂತ ಅಂದ್ಕೊಂಡೀನಿ, ನೋಡೋಣಂತ ನಾನು ಹೆಂಗೆ ಹೆಂಗೆ ಹೊಲಿತೇನಲ್ಲ ಹಂಗಂಗೆ ಶೇರ್ ಮಾಡ್ಕೊತೀನಿ ನಿಮ್ಮ ಜೋಡಿ. ಇದನ್ನು ನೋಡ್ರಿ ಹೊಲದೇನಿ, ಆದ್ರೆ ಇನ್ನು ಆಕಿ ಒಂದು ಸರಿನೂ ಹಾಕ್ಕೊಂಡಿಲ್ಲ. ಇದು ಸ್ಲೀವ್ಸ್ ಆಕಿಗೆ ಚುಚ್ಚಾತಾವಂತ, ಹಾಗಾಗಿ ಸ್ಲೀವ್ಸ್ನ ರಿಮೂವ್ ಮಾಡಿ ಸ್ಲೀವ್ಲೆಸ್ ಮಾಡಬೇಕು. ಇದೆಲ್ಲ ನೋಡ್ರಿ ಸ್ಟೋನ್ ವರ್ಕ್ ಎಲ್ಲ ನಾನೇ ಮಾಡಿದ್ದೀನಿ. ಇದು ನಂದ ಸ್ಯಾರಿ ಇತ್ತು, ಇದೊಂದು ನಾನು ಉಟ್ಕೊಳ್ಳೋದು ಬಿಟ್ಟಿದ್ನಿ, ಹಾಗಾಗಿ ಲಂಗ ಬ್ಲೌಸ್ ಹೊಲ್ದೀನಿ ಆಕಿಗೆ, ಸಾನ್ವಿಗೆ. ಲಾಂಗ್ ಫ್ರಾಕು, ಲಂಗ ಬ್ಲೌಸ್ ಎಲ್ಲ ಲಾಂಗ್ ಫ್ರಾಕು. ಇಲ್ಲಿ ಬೆಲ್ಟ್ ಬರ್ತೈತಲ್ಲ ಇವಾಗ ಹಿಪ್ ಬೆಲ್ಟು, ಅದನ್ನು ಅಷ್ಟೇ ರೆಡಿ ಮಾಡಿ ಇಟ್ಟನಿ, ಆದರೆ ಇನ್ನೂ ಅದಕ್ಕೆ ಹಿಂದಗಡೆ ಟ್ಯಾಗ್ ಮಾಡಿಲ್ಲ, ಅದಕ್ಕಾಗಿ ಇದನ್ನೊಂದು ತೋರ್ಸಕತ್ತೀನಿ ನೋಡ್ರಿ. ಈ ರೀತಿ ಸ್ವಲ್ಪ ದೊಡ್ಡದನ್ನು ಹೊಲ್ದೇನೆ ನಾನು, ಯಾಕಂದ್ರೆ ಮುಂದೆ ಬರೋದಿಲ್ಲ ಆಕಿಗೆ ಅಂತೇಳಿ. ಈ ರೀತಿ ನೋಡ್ರಿ ಒಳಗಡೆ ನಾನು ಇಷ್ಟು ಫೋಲ್ಡ್ ಮಾಡಿ ಹೊಲ್ದೇನಿ. ಇದನ್ನು ನಾವೇನು ನೀಟಾಗಿ ಐರನ್ ಮಾಡಿದ್ದೀವಿ ಅಂದ್ರೆ, ಇದು ನೀಟಾಗಿ ಐರನ್ ಮಾಡಿದ್ವಿ ಅಂದ್ರೆ ಈ ಪ್ಲೇಟ್ಸ್ ಎಲ್ಲ ಎಷ್ಟು ಚಂದ ಕುಂದಿರ್ತಾವೆ. ನಾನು ಇನ್ನೂ ಇದನ್ನು ಫಿನಿಶ್ ಮಾಡಿಲ್ಲ ನೋಡ್ರಿ. ಈ ರೀತಿ ಹೊಲ್ದೇನಿ. ಆಮೇಲೆ ನನಗೂ ಒಂದು ಹೊಲ್ಕೊಂಡೀನಿ. ಇದು ಮೀಶೋಯಿಂದ ತರಿಸಿದ್ನೇನ. ಇದು ದುಪ್ಪಟ್ಟ. ಇದು ಲೆಹೆಂಗಾ ಇತ್ತಿದು. ಲೆಹೆಂಗಾ ನನಗೆ ಹಾಕೊಳಕ್ಕೆ ಅಷ್ಟೊಂದು ಇಷ್ಟ ಇರಲಿಲ್ಲ, ಹಾಗಾಗಿ ನಾನು ಇದನ್ನು ಗೌನ್ ರೀತಿ ಸ್ಟಿಚ್ ಮಾಡ್ಕೊಂಡೀನಿ. ಇದನ್ನು ಅಷ್ಟೇ ಇನ್ನೂ ಫುಲ್ ಫಿನಿಶ್ ಮಾಡಿಲ್ಲ ನೋಡ್ರಿ. ಇಲ್ಲಿ ಇದಕ್ಕಿನ್ನ ಸ್ವಲ್ಪ ಬಾಡಿ ಫಿಟ್ಟಿಂಗ್ ಮಾಡಬೇಕು, ಅಂದ್ರೆ ಒಂಚೂರು ಲೂಸ್ ಐತಿ, ಹಾಗಾಗಿ ಒಂಚೂರು ಬಾಡಿ ಫಿಟ್ಟಿಂಗ್ ಮಾಡಬೇಕು. ಈ ರೀತಿ ನಾನು ಮೇಲ್ಗಡೆ ನೋಡ್ರಿ, ಇದು ಸಪ್ರೇಟ್ ಬ್ಲೌಸ್ ಇತ್ತು ಲೆಹೆಂಗಾದ ಬ್ಲೌಸ್, ಆದ್ರೆ ನಾನು ಈ ರೀತಿ ಅಟ್ಯಾಚ್ ಮಾಡಿ ಹೊಲ್ದೇನಿ. ಮೇಲ್ಗಡೆ ಇದು ಈ ರೀತಿ ನೋಡ್ರಿ ನೆಕ್ ಡಿಸೈನ್ ಐತಿ, ಕ್ಯಾಪ್ ಸ್ಲೀವ್ಸ್ ಇಟ್ಟನಿ. ಆಮೇಲೆ ಕೆಳಗಡೆ ನೋಡ್ರಿ, ಇದು ನೋಡ್ರಿ ಎಷ್ಟು ಚಂದ ಐತಿ. ಇದು 350 ರುಪೀಸ್ ಅನಿಸ್ತತಿ ಮೀಶೋ ಒಳಗೆ. ನಾನು ಬರೀ ಇದನ್ನು ಬಟ್ಟೆ ತರಿಸ್ಕೊಂಡಿದ್ನಿ ನೋಡ್ರಿ. ಇವಾಗ ಈ ರೀತಿ ಹೊಲ್ದನಿ. ಕ್ಯಾಮ್ರಾದೊಳಗೆ ಹೆಂಗೆ ಕಾಣಿಸತ್ತೈತೋ ಗೊತ್ತಿಲ್ಲ.
ನೋಡ್ರಿ, ಇದು ಕೆಳಗಡೆ ಲಂಗ. ನಾನಿವಾಗ ಇನ್ನು ಏನು ಮಾಡ್ಬೇಕಂತ ಅನ್ಕೊಂಡಿನಂದ್ರೆ, ಇಲ್ಲಿ ಇದು ಪ್ಲೇನ್ ಐತಲ್ಲ ಮೇಲ್ಗಡೆ ಎಲ್ಲ, ಇಲ್ಲಿ ಪ್ಲೇನ್ ಐತಿ. ಈ ಕಡೆ ಆದ್ರೆ ಹಿಂಗೆ ಹಾಕ್ಕೊಂಡು ಈ ಕಡೆ ಸೈಡ್ ವೇಲ್ ಹಾಕೊಂಡ್ಬಿಡ್ತೀವಿ. ಈ ಕಡೆ ಎಲ್ಲ ಪ್ಲೇನ್ ಕಾಣಿಸ್ತೈತಲ್ಲ, ಇಲ್ಲೇನು ಮಾಡ್ಬೇಕು ಅನ್ಕೊಂಡಿನಂದ್ರೆ ಇಂಥದ ಒಂದು ಸ್ವಲ್ಪ ಬಟ್ಟೆನ ಕಟ್ ಮಾಡಿ ಇಟ್ಕೊಂಡಿನಿ. ಇಲ್ಲಿದಾವಲ್ಲ ಇದು ಲೇಸ್ ಮೇಲೆ ಏನು ಫ್ಲವರ್ಸ್ ಅದಾವಲ್ಲ, ಇದನ್ನೊಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿನಿ. ಇವನ್ನೆಲ್ಲ ಏನು ಮಾಡೋದಂದ್ರೆ ಈ ನೆಟ್ಟೆಲ್ಲ ಐತಲ್ಲ, ಇದನ್ನೆಲ್ಲ ಗಂಧದ ಕಡ್ಡಿಲೆ ಸುಟ್ಟು ತೆಗೆದು ಬಿಡೋದು. ಆ ಫ್ಲವರ್ನ ತಂದು ಇಲ್ಲಿ ನೋಡ್ರಿ, ಇಲ್ಲಿ ಅಟ್ಯಾಚ್ ಮಾಡಬೇಕು. ಅಂದ್ರೆ ಮಿಷಿನ್ ಹೊಲಿಗೆ ಅಥವಾ ಕೈ ಹೊಲಿಗೆ ಯಾವುದಾದ್ರೂ ಹಾಕ್ಬೋದು ನಾವು. ಇಲ್ಲಿ ಇಷ್ಟ ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಹೊಲಿಬೇಕಂತ ಅಂದ್ಕೊಂಡೇನಿ. ನೋಡೋಣಂತ ಹಂಗೇನಾದರೂ ಹೊಲದ್ನಿ ಅಂದ್ರೆ ಐಡಿಯಾ ಐತಿ, ಹೊಲದ್ನಿ ಅಂದ್ರೆ ನೆಕ್ಸ್ಟ್ ಹೆಂಗೆ ಕಾಣಿಸ್ತತಿ ಅಂಥೇಳಿ ನಾನು ಇದನ್ನು ವೇರ್ ಮಾಡಿ ತೋರಿಸ್ತೇನೆ ನಿಮಗೆ. ಇವಾಗ ಸದ್ಯಕ್ಕೆ ನೋಡ್ರಿ ಈ ರೀತಿ ಹೊಲ್ಕೊಂಡೇನಿ. ಇದು ಬ್ಯಾಕ್ ನೆಕ್ ಸ್ವಲ್ಪ ಡೀಪ್ ಇಟ್ಕೊಂಡೇನಿ. ಇದಕ್ಕೆ ಟ್ಯಾಗ್ ಮಾಡಬೇಕು, ಇದು ಫಿಟ್ಟಿಂಗ್ ಮಾಡ್ಬೇಕಿನ್ನು ಇದಕ್ಕೆ. ನಾನು ಸ್ವಲ್ಪ ದೊಡ್ಡದಾಗೇ ಇಟ್ಕೊಂಡು, ಆದ್ರೆ ಇವಾಗ ನಾ ಸ್ವಲ್ಪ ವೆಯ್ಟ್ ಲಾಸ್ ಆಗಿದ್ದಾನಲ್ಲ, ಅದಕ್ಕಾಗಿ ಇದು ಲೂಸ್ ಆಗತ್ತೈತೆ ನನಗೆ. ಇಲ್ಲಂತಂದ್ರೆ ಕರೆಕ್ಟ್ ಫಿಟ್ಟಿಂಗ್ ಬರ್ತಿತ್ತು ನೋಡಿರಿ. ಬ್ಯಾಕ್ ಕ್ಯಾಮ್ರಾ ಒಳಗೆ ತೋರಿಸ್ತೇನೆ ತಡ್ರಿ. ನೋಡಿರಿ ಈ ರೀತಿ ಐತಿ. 350 ರುಪೀಸ್ ಆರಾಮಾಗಿ ಕೊಟ್ಟು ತೊಗೋಬೋದು. ನೋಡಿರಿ ಎಷ್ಟು ಚಂದ ಐತೆ ಅಂಥೇಳಿ. ಸಾನ್ವಿ ಬಟ್ಟೆನೂ ಹಾಕಿ ತೋರ್ಸಾತೇನೆ ನೋಡ್ರಿ. ಅದು ಕೈಯಾಗ ಹಿಡ್ಕೊಂಡಾಗ ಅಷ್ಟು ನೀಟಾಗಿ ಕಾಣಿಸತ್ತಿರಲಿಲ್ಲ, ಹಾಗಾಗಿ ಕೆಳಗಡೆ ಹಾಕಿ ತೋರ್ಸಾಕತ್ತೀನಿ ನೋಡಿರಿ. ಎಲ್ಲ ಬಟ್ಟೆ ಹೆಂಗಾಗ್ಯಾವ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ನನಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಿನ್ನೆ ಸಂಜೆಯಿಂದ ಇವತ್ತು ಮಧ್ಯಾಹ್ನದವರೆಗೆ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಿ ನಾಳೆನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್.